ಹಾಯ್ ಎಲ್ರಿಗೂ ನಮಸ್ಕಾರ. ಬಿಗ್ ಬಾಸ್ ಮಾತುಕತೆಯ ಮತ್ತೊಂದು ವಿಡಿಯೋಗೆ ನಿಮ್ಮೆಲ್ರಿಗೂ ಸ್ವಾಗತ. ಸಖತ್ ಇಂಟ್ರೆಸ್ಟಿಂಗ್ ಆದ ಬೆಳವಣಿಗೆಗಳಾಗ್ತಾ ಇದೆ. ಇನ್ನೇನು ಕೆಲವೇ ವಾರಗಳಲ್ಲಿ ಬಿಗ್ ಬಾಸ್ನ ಗ್ರ್ಯಾಂಡ್ ಫಿನಾಲೆ ಕೂಡ ಇದೆ. ಕೆಲವೇ ವಾರಗಳು ಬಾಕಿ ಇರೋದ್ರಿಂದ ಆ, ಇನ್ನೇನು ಡಬಲ್ ಎಲಿಮಿನೇಷನ್ ಆಗುವಂತಹ ಸಂದರ್ಭ, ಮಿಡ್ ವೀಕ್ ಎಲಿಮಿನೇಷನ್ ಆಗುವಂತಹ ಸಂದರ್ಭ. ಬಿಗ್ ಬಾಸ್ ಮನೆ ತುಂಬಿ ತುಳುಕ್ತಾ ಇದೆ. ಅವರೆಲ್ಲರೂ ಖಾಲಿ ಆಗಬೇಕು. ಕೊನೆಯದಾಗಿ ಒಂದು ಎಂಟು ಜನ ಸ್ಪರ್ಧಿಗಳು ಮಾತ್ರ ಬಿಗ್ ಬಾಸ್ ಮನೆಯಲ್ಲಿ ಉಳಿದುಕೊಳ್ಬೇಕು. ಅಂತಿಮವಾಗಿ ಐದು ಜನ ಸ್ಪರ್ಧಿಗಳು ಮಾತ್ರ ಟಾಪ್ ಐದಕ್ಕೆ ಆಯ್ಕೆ ಆಗ್ತಾರೆ. ಆನಂತರದಲ್ಲಿ ರನ್ನರ್ ಅಪ್ ಹಾಗೆ ವಿನ್ನರ್ ಅನ್ನ ಘೋಷಣೆ ಮಾಡಲಾಗುತ್ತೆ. ಅದೇ ರೀತಿನಲ್ಲಿ ಈಗ ಇದರ ಜೊತೆ ಜೊತೆಗೇನೆ ಒಂದು ಸೆನ್ಸೇಷನ್ ಮೂಡಿಸಿರುವಂತಹ ವಿಚಾರ ಅಂತ ಹೇಳಿದ್ರೆ, ಈಗಾಗಲೇ ಬಿಗ್ ಬಾಸ್ ಸೀಸನ್ ಟ್ವೆಲ್ ಅನ್ನ ಗೆಲ್ಲುವಂತಹ ಸ್ಪರ್ಧಿ ಯಾರು ಅನ್ನೋದ್ರ ಬಗ್ಗೆ ಬಿಸಿ ಬಿಸಿ ಚರ್ಚೆ ಆಗ್ತಾ ಇದೆ. ಅದರಲ್ಲಿ ಮೊದಲನೇದಾಗಿ ಕೇಳಿ ಬರ್ತಾ ಇರುವಂತಹ ಒಂದು ಹೆಸರು, ಒನ್ ಅಂಡ್ ಓನ್ಲಿ ಹೆಸರು ಅಂತ ಹೇಳಿದ್ರೆ ಅದು ಮಾತಿನ ಮಲ್ಲ ಗಿಲ್ಲಿ ಅವರ ಹೆಸರು. ಎಸ್, ಗಿಲ್ಲಿ ನಟರಾಜ್ ಹೆಸರು ಈಗ Social ಮೀಡಿಯಾ ತುಂಬೆಲ್ಲ ಸೆನ್ಸೇಷನ್ ಮೂಡಿಸ್ತಾ ಇದೆ. ಈಗಾಗಲೇ ಸೆಲೆಬ್ರೇಷನ್ ಭರ್ಜರಿ ಆಗಿದೆ. ಇನ್ನೂ ಕೂಡ ಹಲವು ವಾರಗಳು ಬಾಕಿ ಇದೆ. ಆದ್ರೂ ಕೂಡ ಈಗಾಗಲೇ ಬಿಗ್ ಬಾಸ್ ವಿನ್ನರ್ ಅನ್ನೋ ರೀತಿಯಲ್ಲಿ ಹಳ್ಳಿ ಹಳ್ಳಿಗಳಲ್ಲೂ ನಾವು ಪೋಸ್ಟರ್ಗಳನ್ನ ಗಮನಿಸ್ತಾ ಇದ್ದೀವಿ. ಹೊರಗಡೆ ಸಿಟಿನಲ್ಲೂ ಕೂಡ ಆ, ಅವರ ಪೋಸ್ಟರ್ಗಳು ರಾರಾಜಿಸ್ತಾ ಇದೆ. ಸೆಲೆಬ್ರೇಷನ್ ವಿಡಿಯೋಗಳು ಕೂಡ Social ಮೀಡಿಯಾದಲ್ಲಿ ವೈರಲ್ ಆಗಿದೆ. ಅವರ ಅಭಿಮಾನಿ ಬಳಗ ಬಿಗ್ ಬಾಸ್ ನಂತರದಲ್ಲಿ ಅದು ಇನ್ನಷ್ಟು ಇನ್ನಷ್ಟು ಹೆಚ್ಚಾಗಿದೆ ಅಂತ ಹೇಳ್ಬೋದು. ಗಿಲ್ಲಿ ಅವರು ಈಗಾಗಲೇ ಸಾಕಷ್ಟು ರಿಯಾಲಿಟಿ ಶೋಗಳಲ್ಲಿ ಕಾಣಿಸ್ಕೊಂಡಿದ್ರು. ಅವರ ಹಾಸ್ಯ ಮಾತುಗಳು ಏನು ಅನ್ನೋದು ಎಲ್ರಿಗೂ ಗೊತ್ತಿತ್ತು. ಆ, ಸಾಕಷ್ಟು ದೊಡ್ಡದಾದಂತಹ ಅಭಿಮಾನಿ ಬಳಗವನ್ನು ಹೊಂದಿದ್ರು. ಅದೇ ಕಾರಣಕ್ಕೆ ಬಿಗ್ ಬಾಸ್ ಗಿಲ್ಲಿ ನಟ ಅವರಿಗೆ ಮಣೆ ಹಾಕುತ್ತೆ. ಬಿಗ್ ಬಾಸ್ಗೆ ಬಂದ ನಂತರದಲ್ಲಿ ಅದು ಇನ್ನಷ್ಟು ಹೆಚ್ಚಾಗುತ್ತೆ ಅಂತ ಹೇಳ್ಬೋದು. ಆ ಕ್ರೇಜ್ ಏನು ಅನ್ನೋದನ್ನ ನಾವು ನೋಡ್ತಾ ಇದ್ದೀವಿ. ಸಾಕಷ್ಟು ಇಂಟ್ರೆಸ್ಟಿಂಗ್ ಆಗ್ತಾ ಇದೆ. ಈಗಾಗಲೇ ಗ್ರ್ಯಾಂಡ್ ಫಿನಾಲೆ ಆಗೋದಕ್ಕೂ ಮುಂಚಿತವಾಗಿಯೇ ಸೆಲೆಬ್ರೇಷನ್ ಮಾಡುವಷ್ಟರ ಮಟ್ಟಿಗೆ ಗಿಲ್ಲಿ ಕ್ರೇಜ್ ನಡೀತಾ ಇದೆ ಅಂತ ಹೇಳ್ಬೋದು. ಇನ್ನು ಕಿಚ್ಚನ ಚಪ್ಪಾಳೆಯನ್ನು ಸಿಕ್ಕಿದಾಗ ಯಾವ ರೀತಿಯಾಗಿ ಸೆಲೆಬ್ರೇಟ್ ಮಾಡಿದ್ರು ಅನ್ನೋದನ್ನು ಕೂಡ ನಾವು ನೋಡಿದ್ದೀವಿ. ಅದೇ ರೀತಿಯಾಗಿ ಆ, ಗಿಲ್ಲಿ ನಟ ಅವರು ನಾಮಿನೇಟ್ ಆದಂತಹ ಸಂದರ್ಭದಲ್ಲಿ ವೀಕೆಂಡ್ ಅಲ್ಲಿ ಯಾವಾಗ ಸೇವ್ ಆಗ್ತಾರೆ, ಆ ಸಂದರ್ಭದಲ್ಲೂ ಕೂಡ ಯಾವ ರೀತಿಯಾಗಿ ಜನ ಕಿರ್ಚಾಡ್ತಾರೆ, ಅದನ್ನ ಸೆಲೆಬ್ರೇಟ್ ಮಾಡ್ತಾರೆ ಅನ್ನೋದನ್ನು ಕೂಡ ಗಮನಿಸ್ತಿದ್ದೀವಿ. Social ಮೀಡಿಯಾದಲ್ಲಿ ಯಾವ ರೀತಿಯಾಗಿ ಟ್ರೆಂಡ್ ಆಗ್ತಾ ಇದೆ ಗಿಲ್ಲಿ ನಟ ಅವರ ಹೆಸರು ಅನ್ನೋದನ್ನು ಕೂಡ ನೋಡಿದ್ದೀವಿ. ಇದೆಲ್ಲದರ ಜೊತೆಗೆ, ಎಲ್ಲ ಸಂಭ್ರಮದ ಜೊತೆಗೆ ಮತ್ತೊಂದು ಆ, ಸಂಭ್ರಮ ಅದಕ್ಕೆ ಸೇರ್ಪಡೆ ಆಗ್ತಾ ಇದೆ. ಗಿಲ್ಲಿ ಅಭಿಮಾನಿಗಳಿಗಂತೂ ಸಂಭ್ರಮದ ವಾತಾವರಣ ಅಂತ ಹೇಳ್ಬೋದು. ಅಷ್ಟರ ಮಟ್ಟಿಗೆ ಒಂದು ಕ್ರೇಜ್ ಹುಟ್ಟಿಸುವಂತಹ ಇನ್ನೊಂದು ಇಂಟ್ರೆಸ್ಟಿಂಗ್ ಬೆಳವಣಿಗೆ, ಗಿಲ್ಲಿ ನಟ ಅವರಿಗೆ ಒಂದು ಭರ್ಜರಿಯಾದ ಆಫರ್, ಬಂಪರ್ ಆಫರ್ ಸಿಕ್ಕಿದೆ. ಅದು ಕೂಡ ಮುಖ್ಯವಾದಂತಹ ಒಂದು ಸಂದರ್ಭದಲ್ಲಿ ಅವರ ಒಂದು ಕೆರಿಯರ್ ಒಂದು ಪೀಕ್ ಅಂತ ಹೇಳ್ಬೋದು. ಒಂದು ಕಡೆ ಬಿಗ್ ಬಾಸ್, ಇನ್ನೊಂದು ಕಡೆ ಆ ಒಂದು ಭರ್ಜರಿಯಾದಂತಹ ಆಫರ್, ಎರಡೂ ಸೇರ್ಪಡೆಯಾಗಿ ಈಗ ಕ್ರೇಜ್ಗೆ ಮತ್ತಷ್ಟು ಕ್ರೇಜ್ ಸೇರ್ಪಡೆಯಾಗಿ ಗಿಲ್ಲಿಗೆ ಒಂದು ಹೊರಗಡೆ ಬಂದು ನೋಡಿದ್ರೆ ಬಿಗ್ ಬಾಸ್ ಮನೆಯಿಂದ ಈ ಮಟ್ಟಿಗೆ ಆಗಿದೆಯಾ ಸೆನ್ಸೇಷನ್ ಅನ್ನೋ ರೀತಿನಲ್ಲಿ ಶಾಕ್ ಆಗುವ ರೀತಿನಲ್ಲಿ ಈಗ ಅಷ್ಟೊಂದು ಅಭಿಮಾನಿ ಬಳಗ ದೊಡ್ಡದಾಗಿರುವಂಥದ್ದು. ಈ ಒಂದು ಆಫರ್ ಕೂಡ ಅಷ್ಟೇ ಇಂಟ್ರೆಸ್ಟಿಂಗ್ ಆಗಿದೆ. ಆ ವಿಚಾರ ಏನು ಎತ್ತ ಅನ್ನೋದನ್ನ ಕಂಪ್ಲೀಟ್ ಆಗಿ ನೋಡೋಣ. ಎಸ್ ವೀಕ್ಷಕರೇ, ನೀವೆಲ್ಲರೂ ಗಮನಿಸ್ತಾ ಇರ್ಬೋದು, ಬಿಗ್ ಬಾಸ್ ಗ್ರ್ಯಾಂಡ್ ಫಿನಾಲೆಗೆ ಯಾವುದೇ ರೀತಿಯ ಆ, ಕುತೂಹಲ ಇಲ್ಲ. ಅಂದ್ರೆ ಬಿಗ್ ಬಾಸ್ ಯಾರು ವಿನ್ನರ್ ಆಗ್ತಾರೆ ಅನ್ನೋದ್ರ ಅನ್ನೋದ್ರ ಬಗ್ಗೆ. ಯಾಕಂದ್ರೆ ಸೆಲೆಬ್ರಿಟಿಗಳಿಂದ ಹಿಡಿದು ಸಾಮಾನ್ಯ ಜನರು ಹಳ್ಳಿ ಹಳ್ಳಿಯಿಂದ ದಿಲ್ಲಿವರೆಗೂ ಕೂಡ ಈಗ ಗಿಲ್ಲಿ ಹೆಸರು ರಾರಾಜಿಸ್ತಾ ಇದೆ. ಗಿಲ್ಲಿನೇ ಗೆಲ್ಲೋದು ಅನ್ನೋ ಅಷ್ಟರ ಮಟ್ಟಿಗೆ ಕ್ರೇಜ್ ಉಟ್ಕೊಂಡಿದೆ. ಅವರೇ ಬಿಗ್ ಬಾಸ್ ವಿನ್ನರ್ ಅಂತ ಹೇಳಿ ಆ, ಕೇವಲ ಕನ್ನಡದ ಬಿಗ್ ಬಾಸ್ ಅಭಿಮಾನಿಗಳು ಮಾತ್ರ ಅಲ್ಲ, ಬೇರೆ ಬೇರೆ ಭಾಷೆಯ ಅಭಿಮಾನಿಗಳು ಕೂಡ ಈಗಾಗಲೇ ಗೊತ್ತಾಗಿದೆ ಗಿಲ್ಲಿ ನಟ ಈ ಒಂದು ಸೀಸನ್ will winner ಆಗ್ತಾರೆ ಅನ್ನೋ ಅನ್ನೋದ್ರ ಬಗ್ಗೆ. ಆ ಸಂಭ್ರಮ ಈಗ ಮುಗಿಲು ಮುಟ್ಟಿರುವಂತಹ ಸಂದರ್ಭದಲ್ಲಿ ಅದಕ್ಕೆ ಒಂದು ಮತ್ತೊಂದು ಸೇರ್ಪಡೆ ಆಗಿರುವಂತಹ ಒಂದು ದೊಡ್ಡ ಸಂಭ್ರಮ ಅಂತ ಹೇಳಿದ್ರೆ, ಗಿಲ್ಲಿ ನಟ ಅವರು ಒಂದು ಸಿನಿಮಾದಲ್ಲಿ ಕಾಣಿಸ್ಕೊಂಡಿದ್ದಾರೆ. ಆ ಸಿನಿಮಾ ಕೂಡ ರಿಲೀಸ್ ಆಗ್ತಾ ಇದೆ. ಅದು ಬೇರೆ ಯಾವುದು ಅಲ್ಲ, ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ನಟನೆಯ ಡೆವಿಲ್ ಸಿನಿಮಾ ಇಪ್ಪ ಹನ್ನೊಂದನೇ ತಾರೀಕು ಡಿಸೆಂಬರ್ ರಿಲೀಸ್ ಆಗ್ತಾ ಇರುವಂತದ್ದು. ಎಂತಹ ಸಂದರ್ಭದಲ್ಲಿ ಗಿಲ್ಲಿ ಅವರಿಗೆ ಒಂದು ದೊಡ್ಡ ಗಿಫ್ಟ್ ಸಿಗ್ತಾ ಇದೆ ಅಂತ ಹೇಳಿದ್ರೆ, ಬಿಗ್ ಬಾಸ್ ನಲ್ಲಿ ರಾ ಈಗಾಗಲೇ ಮಿಂಚ್ತಾ ಇರುವಂತಹ ಸಂದರ್ಭದಲ್ಲಿ ಇದು ಕೂಡ ಅದಕ್ಕೆ ಸೇರ್ಪಡೆ ಆಗಿದೆ. ಅ- ಅಭಿಮಾನಿಗಳ ಸಂಭ್ರಮ ಮುಗಿಲು ಮುಟ್ಟಿದೆ ಅಂತ ಹೇಳ್ಬೋದು. ಆ, ಏನ್ ಟ್ರೈಲರ್ ರಿಲೀಸ್ ಆಗಿದೆ ಈಗಾಗಲೇ ಡೆವಿಲ್ ಸಿನಿಮಾದು, ಅದರಲ್ಲಿ ಕಾಣಿಸ್ಕೊಂಡಿರೋದು ಕೇವಲ ಒಂದು ಎರಡು ಎರಡು ಮೂರು ಸೆಕೆಂಡ್ ಅಷ್ಟೇ ಗಿಲ್ಲಿ ಅವರು ಆ ಟ್ರೈಲರ್ ಅಲ್ಲಿ ಇರೋದು. ಆ ಒಂದು ಡೈಲಾಗ್ ಈಗ ಸಿಕ್ಕಾಪಟ್ಟೆ ವೈರಲ್ ಆಗ್ತಾ ಇದೆ. ಈ ಬಿಗ್ ಬಾಸ್ ನ ಕ್ರೇಜ್ ನ ಜೊತೆಗೆ ಅದನ್ನ ಟ್ಯಾಗ್ ಮಾಡಿ ಶೇರ್ ಮಾಡಿಕೊಳ್ಳಲಾಗ್ತಾ ಇದೆ. ಎಲ್ಲ ಗ್ರೂಪ್ಗಳಲ್ಲೂ ಕೂಡ ಹಂಚಿಕೊಳ್ಳಲಾಗ್ತಾ ಇದೆ. ಪೋಸ್ಟ್ಗಳನ್ನ ಮಾಡಿ ಕಮೆಂಟ್ಗಳನ್ನ ಮಾಡ್ತಾ ಇದ್ದಾರೆ. ಈ ರೀತಿಯಾಗಿ ಸಂಭ್ರಮ ಮುಗಿಲು ಮುಟ್ಟಿದೆ ಅಂತ ಹೇಳ್ಬೋದು. ಕಳೆದ ಹಲವು ಸಿನಿಮಾಗಳಲ್ಲಿ ನಾವು ಗಮನಿಸಿದ್ವಿ, ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅವರ ನಟನೆಯ ಸಿನಿಮಾಗಳಲ್ಲಿ ಹೊಸ ಪ್ರತಿಭೆಗಳಿಗೆ ಅವಕಾಶಗಳನ್ನ ಕೊಟ್ಟಿರೋದನ್ನ ನೋಡಿದ್ವಿ. ಅದು ಅ, ನಟಿಯರಾಗಿರ್ಬೋದು, ನಟರಾಗಿರ್ಬೋದು, ಹಾಸ್ಯ ನಟರಾಗಿರ್ಬೋದು, ಪೋಷಕ ನಟಿಯ ನಟ ನಟಿಯರಾಗಿರ್ಬೋದು, ಈ ರೀತಿಯಾಗಿ ಎಲ್ಲರಿಗೂ ಒಂದು ಕನ್ನಡದ ಆ, ನಟ ನಟಿಯರಿಗೆ, ಕಲಾವಿದರಿಗೆ ಅವಕಾಶಗಳನ್ನ ನೀಡಿದ್ದನ್ನ ನಾವು ಗಮನಿಸಿದ್ವಿ. ಡೆವಿಲ್ ಸಿನಿಮಾದಲ್ಲೂ ಕೂಡ ಒಂದು ದೊಡ್ಡ ತಾರಾಗಣ ಇದೆ. ಆ ತಾರಾಗಣದಲ್ಲಿ ಗಿಲ್ಲಿ ನಟ ಅವರು ಕೂಡ ಒಬ್ರು. ಅದೇ ಕ್ರೇಜ್ ಈಗ ಆ, ಸಾಕಷ್ಟು ಹೆಚ್ಚಾಗಿರುವಂತದ್ದು. ಟ್ರೈಲರ್ ನಲ್ಲೂ ಕೂಡ ಗಿಲ್ಲಿ ನಟ ಅವರು ಅಷ್ಟೇ ರಗಡ್ ಆಗಿ ಕಾಣಿಸ್ಕೊಂಡಿದ್ದಾರೆ. ಒಂದು ಡೈಲಾಗ್ ಹೊಡಿತಾರೆ ಪೊಲೀಸ್ ಮುಂದೆ ಕುತ್ಕೊಂಡು, ಅದು ಈಗ ಸಖತ್ ಇಂಟ್ರೆಸ್ಟಿಂಗ್ ಆಗಿದೆ. ಹಾಗಾದ್ರೆ ಗಿಲ್ಲಿ ಅವರ ಈ ಒಂದು ರೋಲ್ ಏನಿದೆ ಅದು ಯಾವ ರೀತಿಯಾಗಿರ್ಬೋದು, ಡೆಲಿ ಡೆವಿಲ್ ಸಿನಿಮಾದಲ್ಲಿ ಯಾವ ರೀತಿಯಾದಂತಹ ಪಾತ್ರವನ್ನ ನಿರ್ವಹಿಸ್ತಾ ಇದ್ದಾರೆ, ಇದು ಸಾಕಷ್ಟು ಕುತೂಹಲವನ್ನ ಮೂಡಿಸ್ತಾ ಇದೆ. ನೋಡೋದಕ್ಕೆ ಅದು ಆ, ಒಂದು ಹಾಸ್ಯ ನಟನ ಪಾತ್ರ ಪಾತ್ರದ ರೀತಿ ಕಾಣಿಸ್ತಾ ಇದೆ. ಒಬ್ಬ ಒಂದು ಆ, ಭರವಸೆಯ ನಟನಾಗಿ, ಅಂದ್ರೆ ಹಾಸ್ಯ ನಟನಾಗಿ ಕನ್ನಡ ಚಿತ್ರರಂಗದಲ್ಲಿ ಬೆಳೆಯುವಂತಹ ಎಲ್ಲಾ ಲಕ್ಷಣಗಳು ಕಾಣಿಸ್ತಾ ಇದೆ. ಅದಕ್ಕೆ ಒಂದು ಆ, ನೀರೆರೆಯುವಂತಹ ರೀತಿಯಲ್ಲಿ ಈಗ ಡೆವಿಲ್ ಸಿನಿಮಾ ಸಿಕ್ಕಿರುವಂತದ್ದು. ಸೊ ಅದೇ ಸಂದರ್ಭದಲ್ಲಿ ಈಗ ಬಿಗ್ ಬಾಸ್ ಕೂಡ ಗ್ರ್ಯಾಂಡ್ ಫಿನಾಲೆ ಹಂತಕ್ಕೆ ಬಂದಿರುವಂತದ್ದು. ಎರಡೂ ಕೂಡ ಈಗ ಮಿಕ್ಸ್ ಒಂದು ಟೋಟಲ್ ಅಭಿಮಾನಿಗಳಿಗೆ ಹಬ್ಬದ ವಾತಾವರಣನ ತಂದುಕೊಟ್ಟಿದೆ. ಹಾಗಾದ್ರೆ ವೀಕ್ಷಕರೇ, ನಿಮ್ಮ ಪ್ರಕಾರವಾಗಿ ಅದರಲ್ಲೂ ಗಿಲ್ಲಿ ಅವರ ಅಭಿಮಾನಿಗಳಿಗೆ ನಾನು ಕೇಳೋದೇನಪ್ಪಾ ಅಂತ ಹೇಳಿದ್ರೆ, ಡೆವಿಲ್ ಸಿನಿಮಾದಲ್ಲಿ ಗಿಲ್ಲಿ ಅವರ ಪಾತ್ರ ಯಾವ ರೀತಿಯಾಗಿರ್ಬಹುದು, ಯಾವ ಪಾತ್ರವನ್ನು ಅವರು ನಿಭಾಯಿಸ್ತಾ ಇರ್ಬೋದು, ಅದನ್ನ ಕಮೆಂಟ್ ಬಾಕ್ಸ್ ನಲ್ಲಿ ಮೆನ್ಷನ್ ಮಾಡಿ. ಫಸ್ಟ್ ಡೇ ಫಸ್ಟ್ ಶೋ ನೀವು ಕೂಡ ನೋಡ್ತಾ ಇದ್ರೆ ಡೆವಿಲ್ ಸಿನಿಮಾನ ಮೆನ್ಷನ್ ಮಾಡಿ. ಅದೇ ರೀತಿಯಾಗಿ ಕನ್ನಡ ಸಿನಿಮಾನ ನೋಡ್ತಾ ಇರಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಮತ್ತಷ್ಟು ಇಂಟ್ರೆಸ್ಟಿಂಗ್ ವಿಷಯ ವಿಷಯ ವಿಚಾರ ವಿಚಾರಗಳನ್ನು ಹೊತ್ತು ತರ್ತೀನಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಚಾನಲ್ ಫಾಲೋ ಮಾಡ್ತಾ ಇರಿ, ನೋಡ್ತಾ ಇರಿ. ಬಾಯ್ ಬಾಯ್.